ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ದೆಹಲಿಯಲ್ಲಿ ಅಮಿತ್ ಶಾ ನೇತೃತ್ವದ ಒಂದು ಸಭೆ ಇದೆ. ಭದ್ರತಾ ಪಡೆಗಳ ಮುಖ್ಯಸ್ಥರ ಜೊತೆಗೆ ಸಭೆಯನ್ನು ನಡೆಸಲಿದ್ದಾರೆ ಅಮಿತ್ ಶಾ. ದೆಹಲಿ ಪೊಲೀಸ್ ಆಯುಕ್ತರು, ಗುಪ್ತಚರ ಇಲಾಖೆ ಅಧಿಕಾರಿಗಳು, ಆಂತರಿಕ ಭದ್ರತೆಗೆ ಸಂಬಂಧಿಸಿದಂತೆ ಅಧಿಕಾರಿಗಳು ಈ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ಘಟನೆ ನಡೀತಾ ಇದ್ದ ಹಾಗೇನೆ ದೇಶದಾದ್ಯಂತ ಎಚ್ಚರ ವಹಿಸಲಾಗ್ತಾ ಇದೆ. ಅದರ ಜೊತೆಗೆ ಇವತ್ತು ಒಂಬತ್ತು ಮೂವತ್ತಕ್ಕೆ ದೆಹಲಿಯಲ್ಲಿ ಅಮಿತ್ ಶಾ ನೇತೃತ್ವದಲ್ಲಿ ಒಂದು ಮಹತ್ವದ ಮೀಟಿಂಗು. ಅಧಿಕಾರಿಗಳ ಜೊತೆಗೆ, ಭದ್ರತಾ ಪಡೆಗಳ ಮುಖ್ಯಸ್ಥರ ಜೊತೆಗೆ ಅಮಿತ್ ಶಾ ಅವರು ಖುದ್ದಾಗಿ ಮಾತುಕತೆ ಮಾಡ್ತಾರೆ. ಪೊಲೀಸ್ ಆಯುಕ್ತರು, ಗುಪ್ತಚರ ಇಲಾಖೆ ಅಧಿಕಾರಿಗಳು ಎಲ್ಲ ಕಡೆಯಲ್ಲೂ ಕೂಡ ಇಡೀ ದೇಶದಾದ್ಯಂತ ಹೈ ಅಲರ್ಟ್ ಆಗಬೇಕಾಗತ್ತೆ. ಆಂತರಿಕ ಭದ್ರತೆಯನ್ನ ಹೆಚ್ಚಿಸಬೇಕಾಗತ್ತೆ. ಇದೆಲ್ಲದ್ರ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಅಧಿಕಾರಿಗಳ ಬಳಿ ಪಡ್ಕೊಳ್ಳಲಿದ್ದಾರೆ, ಒಂದಷ್ಟು ಸಂದೇಶವನ್ನ ನೀಡಲಿದ್ದಾರೆ. ಆ ಕಾರಣಕ್ಕಾಗಿ ಈ ಮೀಟಿಂಗ್ ಅನ್ನ ಇಟ್ಕೊಳ್ಳಲಾಗಿದೆ ಒಂಬತ್ತು ಮೂವತ್ತಕ್ಕೆ. ದೇಶದಾದ್ಯಂತ ಕಟ್ಟೆಚ್ಚರವನ್ನು ವಹಿಸಲೇಬೇಕಾಗತ್ತೆ. ಈಗ ದೆಹಲಿಯ ಕೆಂಪುಕೋಟೆಯಲ್ಲಿ ಭೀಕರ ಸ್ಫೋಟದ ಬೆನ್ನಲ್ಲೇ ವಾಣಿಜ್ಯ ನಗರಿ ಮುಂಬೈ, ಉತ್ತರ ಪ್ರದೇಶ ಸೇರಿದಂತೆ ದೇಶದ ಪ್ರಮುಖ ನಗರಗಳು, ನಮ್ಮ ಬೆಂಗಳೂರು, ಮೈಸೂರು, ಪ್ರತಿ ಒಂದು ಪ್ರಮುಖ ನಗರಗಳು ಎಲ್ಲ ಕಡೆಯಲ್ಲೂ ಕೂಡ ಹೈ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಪೊಲೀಸರು ಎಲ್ಲೆಡೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಮಹಾರಾಷ್ಟ್ರದ ಪ್ರಮುಖ ಸ್ಥಳಗಳಾದ Taj hotel, Gateway of India ಸೇರಿದಂತೆ ಜನನಿಬಿಡ ಪ್ರವಾಸಿ ತಾಣಗಳಲ್ಲಿ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಸೂಕ್ಷ್ಮ ಪ್ರದೇಶಗಳಲ್ಲಿ ಗಸ್ತು ತಿರುಗುವಂತೆ ಸಿಬ್ಬಂದಿಗೆ ಹಿರಿಯ ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಮತ್ತೊಂದು ಕಡೆ ರಾಮ ಮಂದಿರ, ಕಾಶಿ, ವಾರಣಾಸಿಯಂತಹ ಧಾರ್ಮಿಕ ಕೇಂದ್ರಗಳನ್ನು ಹೊಂದಿರುವ ಅಯೋಧ್ಯೆಯಲ್ಲಿಯೂ ಕೂಡ ಪೊಲೀಸರು ಕಣ್ಗಾವಲನ್ನ ಇರಿಸಿದ್ದು ದೇಶದ ವಿವಿಧೆಡೆ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಇವತ್ತು ಗುಪ್ತಚರ ಇಲಾಖೆ ಅಧಿಕಾರಿಗಳು ಹಾಗೆಯೇ ಆಂತರಿಕ ಭದ್ರತೆಗೆ ಸಂಬಂಧಿಸಿದಂತೆಯೇ ಅಧಿಕಾರಿಗಳು ಎಲ್ಲರೂ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಮಹತ್ವದ ನಿರ್ಧಾರಗಳನ್ನ, ಸಂದೇಶಗಳನ್ನ ಇದೇ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ನೀಡಲಿದ್ದಾರೆ. ದೆಹಲಿಯ ಕೆಂಪುಕೋಟೆ ಬಳಿ I twenty car ಸ್ಫೋಟ ಪ್ರಕರಣ. ಜಮ್ಮು ಕಾಶ್ಮೀರದ ಪುಲ್ವಾಮಾದ ತಾರಿಕಿಗೆ ಸೇರಿದ ಕಾರು, ತಾರಿಕ್ ಎಂಬಾತನಿಗೆ ಸೇರಿದ H R twenty six C E seven six seven four ನಂಬರ್ನ ಕಾರು. ಕಾರು ಡೀಲರ್ನಿಂದ I twenty ಕಾರನ್ನ ಖರೀದಿ ಮಾಡಿದ್ದ ಈ ತಾರಿಕು, ನಕಲಿ ದಾಖಲೆಗಳನ್ನು ನೀಡಿ ಕಾರನ್ನ ಖರೀದಿ ಮಾಡಿದ್ದ ತಾರಿಕು, ಕಳೆದ ಹದಿನೆಂಟು ತಿಂಗಳಲ್ಲಿ ಹಲವರ ಕೈ ಸೇರಿದ್ದ ಕಾರು ಅಂತಿಮವಾಗಿ ಕಾರು ಖರೀದಿ ಮಾಡಿದ್ದ ಪುಲ್ವಾಮಾದ ತಾರಿಕ್. ನೋಡಿ, ಕಳೆದ ಹದಿನೆಂಟು ತಿಂಗಳಲ್ಲಿ ಅನೇಕರ ಕೈ ಸೇರಿತ್ತು ಈ ಕಾರು. ಅಂದರೆ ಓನರ್ ಟು ಓನರ್ ಬದಲಾಗ್ತಾ ಬದಲಾಗ್ತಾ ಹೋದ್ರೂ ರಿಜಿಸ್ಟ್ರೇಷನ್ ಮಾತ್ರ ಒಬ್ಬರು ಹೆಸರಿನಲ್ಲೇ ಇತ್ತು. ಸ್ಫೋಟಗೊಂಡಂತ ಕಾರು ಪುಲ್ವಾಮಾ ಮೂಲದ ತಾರಿಕ್ ಎನ್ನುವ ವ್ಯಕ್ತಿಗೆ ಸೇರಿದ್ದು ಅಂತ ಹೇಳ್ತಿದ್ದಾರೆ. ಹರಿಯಾಣ ಮೂಲದ ಸಲ್ಮಾನ್ ಎಂಬುವರ ಹೆಸರಿನಲ್ಲಿ ಕಾರು ನೋಂದಣಿಯಾಗಿದೆ. ಆದರೆ ಕಳೆದ ಹದಿನೆಂಟು ತಿಂಗಳಲ್ಲಿ ಇದು ಹಲವರ ಕೈ ಬದಲಾಯಿಸಿ ಅಂತಿಮವಾಗಿ ಕಾಶ್ಮೀರದ ಪುಲ್ವಾಮಾ ವಾಸಿ ತಾರಿಕ್ ಬಳಿ ಸೇರಿತು ಅಂತ ಹೇಳ್ತಾ ಇದ್ದಾರೆ. ಕಾರಿನ ಮೂಲ ಮಾಲೀಕ ಸಲ್ಮಾನನ್ನ ಪೊಲೀಸರು ಆಲ್ರೆಡಿ ಬಂಧಿಸಿದ್ದಾರೆ. ಆತನನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ವಿಷಯ ಗೊತ್ತಾಗಿರೋದು, ನಾನು ಇದನ್ನ ಮಾರ್ಬಿಟ್ಟಿದ್ದೀನಿ, ಇದು ನನ್ನ ಬಳಿ ಇಲ್ಲದೆ ಸುಮಾರು ಹದಿನೆಂಟು ತಿಂಗಳಾಗಿದೆ ಅಂತ.
ಆದರೆ ಈ ತಾರೀಖ್ ಯಾರು, ಈತನ ಹಿನ್ನೆಲೆ ಏನು, ಏನು ಎತ್ತ, ಇದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗತ್ತೆ. ಇಲ್ಲಿ ಸಮಸ್ಯೆ ಆಗಿರೋದು ಏನು ಅಂತಂದರೆ ಇವ್ರು ರಿಜಿಸ್ಟ್ರೇಷನ್ ಚೇಂಜ್ ಮಾಡಿಸ್ಕೊಂಡಿಲ್ಲ. ಓನರ್ ಮೊದಲ ಓನರ್ ಏನಿದ್ರು ಅವ್ರ ಹೆಸರಿನಲ್ಲೇ ಇದೆ, ಅದು ಚೇಂಜ್ ಆಗ್ತಾ ಹೋಗಿದೆ. ಬೇಕಂತಾನೆ ಮಾಡಿರೋದಾ ಏನು ಎತ್ತ ಅನ್ನೋ ಅನುಮಾನ ಕೂಡ ಈ ಪ್ರಕರಣದಲ್ಲಿ ದಟ್ಟವಾಗ್ತಾ ಇದೆ. ದೆಹಲಿಯ ಕೆಂಪುಕೋಟೆ ಬಳಿ I twenty car ಸ್ಫೋಟ ಪ್ರಕರಣ ಸ್ಥಳಕ್ಕೆ ಎಫ್ಎಸ್ಎಲ್ ಭದ್ರತಾ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ. ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಗೇಟ್ ನಂಬರ್ ಒಂದು ಮತ್ತು ನಾಲ್ಕು ಕ್ಲೋಸ್. ಪೊಲೀಸರ ಸೂಚನೆ ಬರೋವರೆಗೂ ಗೇಟ್ ನಂಬರ್ ಒಂದು ಮತ್ತು ನಾಲ್ಕನ್ನ ಇದೀಗ ಕ್ಲೋಸ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ದೆಹಲಿಯ ಕೆಂಪುಕೋಟೆ ಬಳಿ I twenty car ಸ್ಫೋಟ ಆದಂತ ಬೆನ್ನಲ್ಲೇ ಇದೀಗ ಭದ್ರತೆಯನ್ನ ಹೆಚ್ಚಿಸ್ತಾ ಇದ್ದಾರೆ. ಸ್ಥಳಕ್ಕೆ ಎಫ್ಎಸ್ಎಲ್ ಭದ್ರತಾ ಸಿಬ್ಬಂದಿ ಭೇಟಿಯನ್ನ ನೀಡಿ ಇಂಚಿಂಚು ಪರಿಶೀಲನೆಯನ್ನ ಮಾಡ್ತಾ ಇರೋದು. ಯಾವುದಾದ್ರೂ ಅನುಮಾನಾಸ್ಪದ ವಸ್ತುಗಳು ಸಿಗುತ್ತಾ ಏನು ಎತ್ತ ಅಂತ, ಯಾಕಂದ್ರೆ ಒಂದು ಜೀವಂತ ಗುಂಡು ಪತ್ತೆಯಾಗಿದೆ ಅಂತ ಬೇರೆ ಹೇಳ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಫುಲ್ ಅಲರ್ಟ್ ಆಗಲಾಗಿದೆ. ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ gate number one and four ಇವೆರಡನ್ನೂ ಕ್ಲೋಸ್ ಮಾಡಿದ್ದಾರೆ. ಪೊಲೀಸರ ಸೂಚನೆ ಬರೋವರೆಗೂ ಇವುಗಳನ್ನು ಕ್ಲೋಸೇ ಮಾಡಿರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ತನಿಖೆಯನ್ನ ನಡೆಸಲಾಗ್ತಾ ಇದೆ. ತನಿಖೆಯಲ್ಲಿ ಒಂದಷ್ಟು ಅನುಮಾನವನ್ನ ತನಿಖಾ ಸಂಸ್ಥೆಗಳು ವ್ಯಕ್ತಪಡಿಸ್ತಾ ಇದೆ. ಹಾಗಾಗಿ ಇಂಚಿಂಚು ಮಾಹಿತಿನೂ ತುಂಬ ಇಂಪಾರ್ಟೆಂಟ್ ಆಗತ್ತೆ. ಯಾರೆಲ್ಲ ಬಂದಿದ್ದಾರೆ, ಯಾರೆಲ್ಲ ಹೋಗಿದ್ದಾರೆ, ಎಷ್ಟೆಲ್ಲ ವೆಹಿಕಲ್ಸ್ಗಳು ಓಡಾಡಿರುತ್ತೆ, ಈ I twenty ಕಾರಿಂದು ಹಿನ್ನೆಲೆ, ಅದರ ಚಲನ ವಲನ, ಅದ್ರ ಜೊತೆಗೆ ಇನ್ನೂ ಯಾರಾದರೂ ಇರಬಹುದಾ, ಏನು ಎತ್ತ, ಸಿ ಸಿ ಟಿ ವಿಯ ವಿಷುವಲ್ಸ್ಗಳನ್ನು ಚೆಕ್ ಮಾಡೋದು, ಪ್ರತಿ ಒಂದರನ್ನು ಕೂಡ ಇದೀಗ ಜಾಲಾಡ್ತಾ ಇದ್ದಾರೆ ಪೊಲೀಸರು. ಇನ್ನು ಹೆಚ್ಚಿನ ಅಲರ್ಟ್ ಆಗಲಾಗಿದೆ, ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಎಫ್ ಎಸ್ ಎಲ್ ಭದ್ರತಾ ಸಿಬ್ಬಂದಿ ಇದೀಗ ಸ್ಥಳಕ್ಕೆ ಭೇಟಿಯನ್ನು ನೀಡಿದ್ದಾರೆ. ಇಂಚಿಂಚು ಮಾಹಿತಿಯನ್ನು ಪಡ್ಕೊಳ್ಳಲಾಗ್ತಾ ಇದೆ. ಈ ಪ್ರಕರಣದಲ್ಲಿ ಬಲವಾದ ಅನುಮಾನ ಏನು ಅಂತ ಅಂದ್ರೆ ಇದು ಬೇಕು ಅಂತಾನೆ, ಅಂದ್ರೆ ಪ್ಲ್ಯಾಂಡ್ ಆಗೇ ಮಾಡಿರುವಂಥದ್ದು ಅಂತ, ಆಕಸ್ಮಿಕ ಅಲ್ಲ ಅಂತ. ಇಲ್ಲಾಂದ್ರೆ ಒಂದು I twenty car ಈ ಮಟ್ಟಿಗೆ ಒಂಬತ್ತು ಜನರ ಪ್ರಾಣ ಕಳ್ಕೊಳ್ಳುವಂಥ ಮಟ್ಟಿಗೆ ಬ್ಲಾಸ್ಟ್ ಆಗುತ್ತೆ ಅಂದ್ರೆ ಏನರ್ಥ? ಅದರಲ್ಲಿ ಕಾರ್ನಲ್ಲಿ ಇದ್ದವರು ಮೂವರು ಬೇರೆ ಸಜೀವ ದಹನ ಆಗಿ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರಲ್ಲಿ ಒಬ್ಬನನ್ನ ಇದೀಗ ಅನುಮಾನ ವ್ಯಕ್ತಪಡಿಸಲಾಗ್ತಾ ಇದೆ. ಹಾಗಾಗಿ ಈ ಪ್ರಕರಣದಲ್ಲಿ ಸಾಕಷ್ಟು ಅನುಮಾನ ಇದೆ.